ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಒಂದಷ್ಟು ಜನರು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರು, ಸರ್ ಈ waqf ಆಕ್ಟ್ ವಿರುದ್ಧವಾಗಿ ವಾದವನ್ನು ಮಾಡ್ತಾ ಇದ್ದಾರಲ್ಲ, ಆ ಲಾಯರ್ಗಳು ಅದೇನು ಮಾಡಿದ್ದಾರೆ ಒಂದು ಸ್ವಲ್ಪ ನಮಗೂ ಹೇಳಿ, ಅವರ ಫೀಸುಗಳೆಷ್ಟು ಅಂತ ಒಂದು ಸ್ವಲ್ಪ ತಿಳಿಸಿಕೊಡಿ ಅಂತ. waqf ಆಕ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಇದನ್ನು ಸುಪ್ರೀಂ ಕೋರ್ಟಲ್ಲಿ ಪ್ರಶ್ನೆಯನ್ನು ಮಾಡಿ ಒಟ್ಟು ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಅರ್ಜಿಗಳು ಬಂದಿದ್ವು. ವಾದವನ್ನು ಮಾಡೋಕೆ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ವಕೀಲರು ಸಿದ್ಧವಾಗಿದ್ರು. ಆದರೆ ಅಲ್ಲಿ ಸಿ ಜೆ I ಹೇಳಿದ್ದು ಎಲ್ಲರಿಗೂ ಸಮಯವನ್ನು ಕೊಡೋಕೆ ಆಗಲ್ಲ, ಎಲ್ಲರದ್ದು ಅದೇ ಪ್ರಶ್ನೆಗಳು, ಹಾಗಾಗಿ ಯಾರಾದರೂ ಐದು ವಕೀಲರು ಮಾತ್ರ ವಾದವನ್ನು ಮಂಡಿಸಿ ಅನ್ನೋದನ್ನ ಹೇಳಿದ್ರು. ಆಗ ಇಪ್ಪತ್ತರಲ್ಲಿ ಐದು ಜನರು waqf ತಿದ್ದುಪಡಿಯ ವಿರುದ್ಧ ವಾದವನ್ನು ಮಂಡಿಸೋಕೆ ಸಿದ್ಧರಾಗ್ತಾರೆ. ಆ ಸಮಯದಲ್ಲೇ ನಾವು ಹೇಳಿದ್ವಿ, ಈ ಕೇಸ್ ಯಾವುದೇ ಕಾರಣಕ್ಕೂ ಈ ಐದು ಜನರು ಗೆಲ್ಲಲ್ಲ ಅಂತ. ಯಾಕಂದ್ರೆ ಇವರಿಗೆ ಸಾಮಾನ್ಯ ಜನರಿಗೆ ಇರೋಷ್ಟು ಜ್ಞಾನ ಇಲ್ಲ ಅನ್ನೋದು ಮೊದಲೇ ಗೊತ್ತಿತ್ತು. ಹಾಗಾದ್ರೆ ಈ ಐದು ಲಾಯರ್ಗಳು ಯಾರು, ಅವರು ಈ ಹಿಂದೆ ತಗೊಂಡಿದ್ದ ಕೇಸುಗಳು ಯಾವುವು, ಅದರಲ್ಲಿ ಎಷ್ಟನ್ನ ಗೆದ್ದಿದ್ದಾರೆ, ಅದರಲ್ಲಿ ಅವರು ಅದೆಷ್ಟು ಲೂಟಿಯನ್ನ ಮಾಡಿರಬಹುದು, waqf ಆಕ್ಟ್ ವಿರುದ್ಧ ವಾದವನ್ನ ಮಾಡ್ತಿರೋ ಇವರು ಯಾಕೆ ಆ ಕೇಸುಗಳನ್ನ ಗೆಲ್ಲಲ್ಲ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, waqf ಆಕ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಸಂವಿಧಾನಾತ್ಮಕವಾಗಿ ಸಂಸತ್ತಲ್ಲಿ ಪಾಸಾಗಿ ಕಾನೂನಾಗಿರೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ನಮ್ಮಲ್ಲಿರೋ ಸೋಕಾಲ್ಡ್ ಸೆಕ್ಯುಲರ್ಗಳು, ಒಂದಷ್ಟು ರಾಜಕೀಯ ಪಕ್ಷಗಳು ಅದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಅದನ್ನು ವಾದ ಮಾಡೋಕೆ ದೇಶ ವಿರೋಧಿ ಕೇಸುಗಳನ್ನೇ ತಗೊಂಡು ಅದರಲ್ಲೇ ಕೋಟಿ ಕೋಟಿ ಹಣವನ್ನ ದುಡಿಮೆ ಅನ್ನೋ ಹೆಸರಲ್ಲಿ ಲೂಟಿ ಮಾಡಿಕೊಂಡು ಬರ್ತಾ ಇರೋ ಲಾಯರ್ಗಳು. ಆ ಲಾಯರ್ಗಳು ಯಾರಂದ್ರೆ, ಮೊದಲನೆಯದ್ದು ಒಂದು ಹಿಯರಿಂಗ್ಗೆ ಹದಿನೈದರಿಂದ ಹದಿನಾರು ಲಕ್ಷ ಫೀಸ್ ತಗೊಳ್ಳೋ ಲೂಟಿ ಲಾಯರ್ kapil sibal. ಅದು ಕೋರ್ಟ್ ಒಳಗೆ ಒಂದು ನಿಮಿಷ ವಾದ ಆಗಲಿ, ಒಂದು ಗಂಟೆ ವಾದ ಆಗಲಿ, ಅದಕ್ಕೆ ಹದಿನೈದರಿಂದ ಹದಿನಾರು ಲಕ್ಷ ತಗೊಳ್ತಾರೆ. ಅದರಲ್ಲೂ ದೊಡ್ಡ ಕೇಸುಗಳು ಅಂದ್ರೆ ಈಗ waqf ಕೇಸ್ ಇದೆಯಲ್ಲ, ಈ ತರಹದ ಕೇಸುಗಳಿಗೆ ಅದಕ್ಕೆ ದುಡ್ಡಿಗೆ ಬೆಲೆನೇ ಇರಲ್ಲ ಬಿಡಿ. ಇನ್ನು ಎರಡನೆಯದ್ದು ಕೋಟಿ ಲಾಯರ್ abhishek manu singhvi. ಅದೇ ರೀ ನಮ್ಮ ಸಿದ್ದರಾಮಯ್ಯ ಅವರ ಮೂಡ ಕೇಸನ್ನ ತಗೊಂಡಿದ್ರಲ್ಲ ಅವರು. ಇವರ ಒಂದು ಹಿಯರಿಂಗ್ಗೆ ಇವರು ತಗೊಳ್ಳೋದು ಹತ್ತರಿಂದ ಹನ್ನೊಂದು ಲಕ್ಷ. ಅದೇ ದೊಡ್ಡ ದೊಡ್ಡ ಕೇಸುಗಳಿಗೆ ಒಂದು ದಿನಕ್ಕೆ ಕೋಟಿ ಕೋಟಿ. ಇನ್ನು ಮೂರನೇ ಲಾಯರ್ ರಾಜೀವ್ ದಹನ್, ಇವರದ್ದು ಒಂದು ಹಿಯರಿಂಗ್ಗೆ ಸುಮಾರು ಮೂರು ಲಕ್ಷ ಫೀಸ್ ಅನ್ನೋದನ್ನ ಹೇಳಲಾಗತ್ತೆ. ನಾಲ್ಕನೆಯದ್ದು ಹುಜೇಫಾ ಅಹಮದಿ, ಇವರ ಫೀಸು ಅದೆಷ್ಟು ಅನ್ನೋದು ನಮಗೆ ಸರಿಯಾಗಿ ಇನ್ನೂ ಸಿಕ್ಕಿಲ್ಲ, ಸುಮಾರು ಆರು ಲಕ್ಷದಿಂದ ಏಳು ಲಕ್ಷ ಇರಬಹುದು ಅಂತ ಹೇಳ್ತಾರೆ. ಐದನೆಯದ್ದು salman khurshid, ಈತ ಒಂದು ಕಾಲದಲ್ಲಿ congress ನಲ್ಲಿ ಕಾನೂನು ಸಚಿವ ಆಗಿದ್ದವನು. ಇವರ ಫೀಸ್ ನೋಡಿದ್ರೆ ಒಂದು ಹಿಯರಿಂಗ್ಗೆ ಐದರಿಂದ ಆರು ಲಕ್ಷ. ಅಂದ್ರೆ ಇವರೆಲ್ಲ ಒಂದು ದಿನಕ್ಕೆ ಕೋಟಿ ಕೋಟಿ ದುಡಿಯೋ ದುಡಿಮೆ ಹೆಸರಲ್ಲಿ ಲೂಟಿ ಮಾಡೋ ಲಾಯರ್ಗಳು. ಆದ್ರೆ ವಿಪರ್ಯಾಸ ಅಂದ್ರೆ ಈ ಐದು ಜನರು ತಗೊಂಡಿರೋ ಯಾವುದೇ ದೊಡ್ಡ ಕೇಸುಗಳನ್ನ ಗೆದ್ದಿರೋದು ನಮ್ಗೆ ನೋಡೋಕ್ಕೂ ಸಿಗಲ್ಲ. ಕೇವಲ ಜಾಮೀನನ್ನ ಕೊಡಿಸಿರೋದು ಮಾತ್ರ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಆದ್ರೂ ಅದ್ಯಾವನು ಇವರಿಗೆ ಕೇಸುಗಳನ್ನ ಕೊಡ್ತಾನೋ ಗೊತ್ತಿಲ್ಲ.
ಅವರಿಗೂ ಕೇಸ್ ಕೊಡೋನಿಗೆ ದುಡ್ಡು ಹೆಚ್ಚಾಗಿ ಕೊಡ್ತಾ ಇರಬೇಕು. ಇರಲಿ ಬಿಡಿ, ಎಂಜಾಯ್ ಮಾಡಲಿ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ತಗೊಂಡು ಮಜಾ ಮಾಡಲಿ. ಇವರು ದುಡ್ಡು ಜಾಸ್ತಿ ಆಗಿರೋರ ಹತ್ರ ಕೊಳ್ಳೆ ಹೊಡೆದ್ರೆ ನಾವೇನು ಮಾಡೋದು? ಈ ಐದು ಜನರು ಒಟ್ಟೊಟ್ಟಿಗೆ ತಗೊಂಡಿರೋ ಕೇಸುಗಳು ಅಂದ್ರೆ ರಾಮ ಜನ್ಮಭೂಮಿಯ ಪ್ರಕರಣದಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಬಾರ್ದು ಅಂತ ಬಾಬ್ರಿ ಮಸೀದಿಯ ಪರವಾಗಿ ವಾದವನ್ನು ಮಾಡಿದ್ರು. ಇದೇ ಐದು ಜನರು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿದಾಗ ಅದರ ವಿರುದ್ಧವಾಗಿ, ಅಂದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿ ಇರಬೇಕಿತ್ತು, ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನವೂ ಇರಬೇಕು ಅಂತ ವಾದವನ್ನು ಮಂಡಿಸಿದ್ರು. ಮತ್ತೆ ಇವರೇ ಐದು ಜನರು ಕೃಷಿ ಕಾಯ್ದೆಯನ್ನು ತಿದ್ದುಪಡಿ ಮಾಡಿದಾಗ ಈ ದೇಶಕ್ಕೆ ಕೃಷಿ ಕಾಯ್ದೆಯ ತಿದ್ದುಪಡಿ ಆಗಬೇಕಾಗಿಲ್ಲ ಅಂತ ವಾದವನ್ನು ಮಾಡಿದ್ದವರು. ಮತ್ತೊಮ್ಮೆ ಇದೇ ಐದು ಜನರು ಸಿ ಎ ಎ ಜಾರಿಗೆ ಬರಬಾರದು ಅಂತ ಕೇಂದ್ರ ಸರ್ಕಾರದ ವಿರುದ್ಧ ವಾದವನ್ನು ಮಂಡಿಸಿದ ಅತಿ ಬುದ್ಧಿವಂತ ಲಾಯರ್ಗಳು. ಆದರೆ ಈ ಐದು ಅತಿ ಬುದ್ಧಿವಂತರು ಒಟ್ಟಾಗಿ ವಾದವನ್ನು ಮಾಡಿರೋ ನಾಲ್ಕು ಕೇಸುಗಳಲ್ಲಿ ಸೋತಿದ್ದಾರೆ. ಅಲ್ಲ ರೀ, ಇಂಥವರು ಮತ್ತೆ waqf ಆಕ್ಟ್ ವಿರುದ್ಧವಾಗಿ ವಾದವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ waqf ಆಕ್ಟ್ ಕೇಸನ್ನು ಕೂಡ ಸೋಲ್ತಾರೆ. ಯಾಕೆ ಮೊದಲ ದಿನದಿಂದ ನಾವು ಹೇಳ್ತಾ ಇದ್ದೀವಿ ಈ ಕೇಸನ್ನು ಇವರು ಗೆಲ್ಲಲ್ಲ ಅನ್ನೋದಕ್ಕೆ ಮುಖ್ಯವಾದ ಕಾರಣ ಅಂದರೆ, ಈ ಗೆಲುವನ್ನೇ ಕಾಣದೆ ಸೋಲನ್ನೇ ನಾವು ಗೆದ್ದಿದ್ದೀವಿ ಅಂದುಕೊಳ್ಳೋ ಲಾಯರ್ಗಳು ಇವರನ್ನ ನೋಡಿದರೆ ಒಂಥರ congress ಪಕ್ಷದ ಥರ ಕಾಣಿಸ್ತಾರೆ. ಯಾಕಂದ್ರೆ congress ಕೂಡ lok sabha ಚುನಾವಣೆಯಲ್ಲಿ ತೊಂಬತ್ತೊಂಬತ್ತು ಸೀಟುಗಳನ್ನು ಗೆದ್ದು ಉಳಿದದ್ದೆಲ್ಲ ಸೋತಿದ್ರು. ಆಗ ಗೆದ್ದಿದ್ದೀವಿ ಅನ್ನೋ ಥರ ಆಡ್ತಾ ಇದ್ರು. ಅದೇ ಥರ ಈ ಲಾಯರ್ಗಳು ಕೂಡ. ಗೆಳೆಯರೆ, ಈ ಐದು ಲಾಯರ್ಗಳು ತಗೊಂಡಿರೋ ಎಲ್ಲ ಕೇಸುಗಳು ದೇಶಕ್ಕೆ ಮತ್ತು ನಿಜ ಭಾರತೀಯರಿಗೆ ವಿರುದ್ಧವಾಗಿ ಇವೆ. ವಾದವನ್ನು ಮಂಡಿಸಿರೋ ಎಲ್ಲ ಕೇಸುಗಳಲ್ಲೂ ಮುಸಲ್ಮಾನರ ಪರ ಅನ್ನೋದನ್ನು ಹೇಳ್ಕೊಂಡು ಮುಸಲ್ಮಾನರ ಶರಿಯ ಕಾನೂನುಗಳನ್ನೇ ಉಲ್ಲೇಖ ಮಾಡಿ ಆ ಮುಸಲ್ಮಾನರ ಪರವಾಗಿ ವಾದ ಮಾಡ್ತಾ ಇರ್ತಾರೆ. ಅದನ್ನೇ ಕಾನೂನು ಭಾರತದ ಸಂವಿಧಾನ ಅನ್ನೋ ಥರ ವಾದವನ್ನು ಮಂಡಿಸಿದ್ದಾರೆ. ಜೊತೆಗೆ ಎಲ್ಲವೂ ಸಂವಿಧಾನ ವಿರೋಧಿ, ಸಂವಿಧಾನದಲ್ಲಿ ಇಲ್ಲ ಅನ್ನೋದನ್ನೇ ವಾದವನ್ನು ಮಾಡಿರೋದು. ಹಾಗೆ ಮಾಡಿರೋ ಎಲ್ಲ ಕೇಸುಗಳಲ್ಲೂ ಸೋತಿದ್ದಾರೆ. ಆದರೂ ಅದು ಹೇಗೆ ಮುಖವನ್ನು ತೋರಿಸಿಕೊಂಡು ಓಡಾಡ್ತಾರೋ ರಸ್ತೆಯಲ್ಲಿ ನನಗಂತೂ ಗೊತ್ತಿಲ್ಲ. ಈಗಲೂ ಅದೇ ವಾದವನ್ನು waqf ತಿದ್ದುಪಡಿ ವಿಚಾರದಲ್ಲೂ ಮಾಡ್ತಾ ಇದ್ದಾರೆ. ಇಲ್ಲಿ waqf ವಿಚಾರದಲ್ಲಿ ಈಗಾಗಲೇ ಸಿ ಜೆ I clear ಆಗಿ ಹೇಳಿದ್ದಾರೆ, ನೀವು ಸರಿಯಾದ ಪಾಯಿಂಟ್ ಇಟ್ಕೊಂಡು ಅದಕ್ಕೆ ಬೇಕಾದ್ದನ್ನು ಕೊಟ್ಟು ವಾದವನ್ನು ಮಾಡಿ, ಆಗ ಏನಾದರೂ ಮಾಡೋಕೆ ಆಗುತ್ತಾ, ತಡೆಯನ್ನು ಕೊಡಬಹುದಾ ಅನ್ನೋದನ್ನು ವಿಚಾರಣೆಯನ್ನು ಮಾಡ್ತೀವಿ. ಅದನ್ನು ಬಿಟ್ಟು ಸುಮ್ಮನೆ ಬಂದು ತಡೆಯನ್ನು ಕೊಡಿ ಅಂದರೆ ಕೊಡಲ್ಲ ಅನ್ನೋದನ್ನು ಹೇಳಿದ್ದಾರೆ. ಆದರೂ ಏನು ಮಾಡೋದು, ಇವರಿಗೆಲ್ಲ ಅದೊಂಥರ ತಲೆ ಇಲ್ಲದವರ ಹಾಗೆ ಹೇಳಿದ್ದೇ ಹೇಳಿ ಹೇಳಿದ್ದೇ ಹೇಳಿ ಕೋರ್ಟ್ ಹಾದಿಯನ್ನು ತಪ್ಪಿಸೋಕೆ ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಇನ್ನು waqf ತಿದ್ದುಪಡಿ ವಿಚಾರದಲ್ಲಿ ಏನಾದರೂ ಚಿಕ್ಕ ಪುಟ್ಟ ಬದಲಾವಣೆಯನ್ನು ಮಾಡಿಕೊಳ್ಳಿ ಅನ್ನೋದನ್ನು supreme court ಕೇಂದ್ರ ಸರ್ಕಾರಕ್ಕೆ ಹೇಳ್ಬಹುದು ಅಷ್ಟೇ. ಅದನ್ನು ಬಿಟ್ಟು ಯಾವುದೇ ಕಾರಣಕ್ಕೂ waqf ಆಕ್ಟನ್ನು ತಡೆಯೋಕೆ ಆಗಲ್ಲ, ತಡೆಯೋದು ಇಲ್ಲ. ಅದು waqf ಆಕ್ಟ್ ಎರಡ್ ಸಾವಿರದ ಇಪ್ಪತ್ತೈದನ್ನ ರದ್ದು ಮಾಡಿ ಅಂತ ತೀರ್ಪನ್ನು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ರಾಮ ಮಂದಿರದ ವಿಚಾರದಲ್ಲಿ ರಾಮನನ್ನೇ ಕಟಕಟೆಗೆ ನಿಲ್ಲಿಸಿದ್ರು. ರಾಮ ಹುಟ್ಟಿದ್ದಕ್ಕೆ ದಾಖಲೆಯನ್ನ ಕೊಡಿ, ಅವನು ಇಲ್ಲೇ ಹುಟ್ಟಿದ್ದು ಅನ್ನೋದಕ್ಕೆ ಸಾಕ್ಷಿ ಕೊಡಿ, ರಾಮ ಅಯೋಧ್ಯೆಯವನೇ ಅನ್ನೋದಕ್ಕೆ ಪ್ರೂಫನ್ನ ಕೊಡಿ ಅಂತ ಕೇಳಿದ್ರು. ರಾಮ ಅನ್ನೋ ವ್ಯಕ್ತಿಯೇ ಕಾಲ್ಪನಿಕ ಅಂತ ಅಫಿಡವಿಟ್ ಅನ್ನ ಇದೇ ಸುಪ್ರೀಂ ಕೋರ್ಟ್ಗೆ kapil sibal ಕೊಟ್ಟಿದ್ರು. ರಾಮನ ಬರ್ತ್ ಸರ್ಟಿಫಿಕೇಟ್ ಕೇಳಿದ್ರು. ಇಲ್ಲಿ ವಾದ ಮಾಡ್ತಾ ಇರೋ ಅದೆಷ್ಟು ಜನರ ಹತ್ರ ಬರ್ತ್ ಸರ್ಟಿಫಿಕೇಟ್ ಇದೆಯೋ ನನಗೂ ಗೊತ್ತಿಲ್ಲ, ಆದರೆ ರಾಮನ ಬರ್ತ್ ಸರ್ಟಿಫಿಕೇಟ್ ಕೇಳಿದ್ರು. ಆ ಕಾಲದಲ್ಲೂ ಬರ್ತ್ ಸರ್ಟಿಫಿಕೇಟ್ ಇತ್ತ ಅಂತ ನಾವು ಯೋಚನೆ ಮಾಡೋ ಥರ ಆಗಿತ್ತು. ಆದರೆ ಈಗ ನೋಡಿದರೆ ವಿತ್ತಂಡ ವಾದವನ್ನು ಮಾಡ್ತಾ ಇದ್ದಾರೆ. ಆಗ ರಾಮ ಮಂದಿರದ ಕೇಸಲ್ಲಿ ಏನೆಲ್ಲ ವಾದವನ್ನು ಮಂಡಿಸಿದ್ರೋ ಅದಕ್ಕೆ ತದ್ವಿರುದ್ಧವಾಗಿ ವಾದವನ್ನು ಮಂಡಿಸ್ತಾ ಇದ್ದಾರೆ. ಜನರನ್ನ ಮತ್ತೆ ನ್ಯಾಯಾಧೀಶರನ್ನ ಮಂಗ ಮಾಡೋಕೆ ನೋಡ್ತಾ ಇದ್ದಾರೆ. ಅದೇನಂದ್ರೆ ಈಗಿರೋ waqf ಆಸ್ತಿಗಳಿಗೆ ದಾಖಲೆಗಳನ್ನ ಎಲ್ಲಿಂದ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ waqf ಅನ್ನೋದು ಬಂದಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ, ಅದನ್ನ ಬ್ರಿಟಿಷರು ಮಾಡಿದ್ರು. ಅದಾದ ನಂತರ ತಿದ್ದುಪಡಿ ಆಗ್ತಾ ಬಂದಿದೆ ಅಷ್ಟೇ. ರಾಮನ ಬರ್ತ್ ಸರ್ಟಿಫಿಕೇಟ್ ಕೇಳಿದ್ದ kapil sibal ಈಗ ನೋಡಿದ್ರೆ waqf ಆಸ್ತಿಯ ದಾಖಲೆಗಳನ್ನು ಕೊಡೋಕೆ ನಮ್ಮ ಹತ್ರ ಅವೆಲ್ಲವನ್ನ ಎಲ್ಲಿಂದ ತಗೊಂಡು ಬರಬೇಕು, ಇವೆಲ್ಲ ನೂರಾರು ವರ್ಷ ಹಳೆಯ ಆಸ್ತಿ ಅಂತಿದ್ದಾರೆ. ಅಯ್ಯೋ ಕರ್ಮವೇ! ಅವತ್ತು ರಾಮನ ವಿಷಯದಲ್ಲಿ ತ್ರೇತಾಯುಗದ ರಾಮನ ದಾಖಲೆಗಳನ್ನು ಕೇಳಿದ್ದವರು ಈಗ ನೋಡಿದ್ರೆ ನೂರು ವರ್ಷದ ದಾಖಲೆಗಳೇ ಇಲ್ಲ ಅಂದ್ರೆ ಇದು ನ್ಯಾಯನ ಹೇಳ್ರಿ. ಇದಕ್ಕೆ justice ಬಿ ಆರ್ ಗವಾಯಿ ಅವರು ಎರಡ್ ಸಾವಿರದ ಇಪ್ಪತ್ತೈದರ waqf ಆಕ್ಟ್ ಇದೆಯಲ್ಲ, ಇದಕ್ಕಿಂತ ಮೊದಲು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಮತ್ತೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲೂ ಇದೇ waqf ಆಕ್ಟ್ ಇತ್ತಲ್ಲ, waqf ತಿದ್ದುಪಡಿ ಕೂಡ ಆಯ್ತಲ್ಲ, ಆಗ waqf ನೋಂದಣಿ ಆಗ್ತಾ ಇತ್ತಾ ಆಗ್ತಾ ಇರ್ಲಿಲ್ವಾ ಅಂತ ಕೇಳಿದ್ರು. ಅದಕ್ಕೆ ಅಣ್ಣ ಬಾಂಡ್ ಹೊಟ್ಟೆಗೆ ಅನ್ನ ತಿನ್ನದ kapil sibal, ಸ್ವಾಮಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಆಗ್ತಾ ಇತ್ತು, ಅದಾದ ಮೇಲೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಏನೆಲ್ಲ ಆಯ್ತೋ ಅದು ಕೂಡ ಆಗ್ತಾ ಇತ್ತು, ಮಾಡ್ಕೊಂಡು ಬರ್ತಾ ಇದ್ವಿ ಅಂದ್ರು. ಅದಕ್ಕೆ justice ಆಗ ನೋಂದಣಿ ಆದ್ಮೇಲೆ ಈಗ ಅದಕ್ಕೆ ದಾಖಲೆ ಇಲ್ಲ ಅಂದ್ರೆ ಅವೆಲ್ಲ ಇವತ್ತು ಬಂದಿರೋ ಆಸ್ತಿಗಳ ಅಂತ ಕೇಳಿದ್ರು. ಹಾಗಾದ್ರೆ ಹಳೆಯ ಕಾಲದ ಆಸ್ತಿಗಳು ಎರಡ್ ಸಾವಿರದ ಹದಿಮೂರರಲ್ಲಿ ಒಂದೇ ಸಲ ಯಾಕೆ ನೋಂದಣಿಯಾಗಿವೆ ಅನ್ನೋದನ್ನ ಕೇಳಿದ್ರು. ಯಾಕೆಂದ್ರೆ ಇವರು ಆಗ ಸರ್ಕಾರ ಬಿದ್ದು ಹೋಗುತ್ತೆ ಅಂತ ಗೊತ್ತಾಗಿ ಒಟ್ಟೊಟ್ಟಿಗೆ ಹಳೆಯ ಆಸ್ತಿಗಳನ್ನೆಲ್ಲ ರಿಜಿಸ್ಟರ್ ಮಾಡ್ಕೊಂಡು ಕೂತ್ಕೊಂಡಿದ್ರು. ಯಾಕೆ ಆ ಕಾಲದಲ್ಲಿ ಅದನ್ನು ನೋಂದಣಿ ಮಾಡಿಲ್ಲ, ಆಗಲೇ ನೋಂದಣಿ ಮಾಡಬೇಕು ಅನ್ನೋದು ಇತ್ತು ಅನ್ನೋದಾದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದನ್ನೇ ಹೇಳಿದಾಗ ವಿರೋಧವನ್ನ ಯಾಕೆ ಮಾಡ್ತಾ ಇದ್ದೀರಾ ಅಂದ್ರು. ಆಗ kapil sibal ಮುಖ ಅದ್ಯಾಕೋ ನೋಡೋಕೆ ಆಗದ ಹಾಗೆ ಆಗೋಯ್ತು. ಅಲ್ಲಿ ನೋ ಕಮೆಂಟ್ಸ್, ನೋ ಉತ್ತರ, ಏನು ಇಲ್ಲದೆ ಸುಮ್ಮನೆ ಆದ್ರು. ಅಲ್ಲ ರೀ, ಯಾವುದೇ ವ್ಯಕ್ತಿಗೆ ಆಗಲಿ, ಸಂಸ್ಥೆಗಳಿಗೆ ಸೇರಿರೋ ಆಸ್ತಿ ಆಗಲಿ, ಯಾವುದೇ ಬೋರ್ಡ್ಗಳಿಗೆ ಸೇರಿದ ಆಸ್ತಿ ಆಗಲಿ, ಯಾರಿಗೆ ಸೇರಿದ್ರು ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ದಾಖಲೆಗಳು ಇರಲೇಬೇಕು, ಇರುತ್ತವೆ ತಾನೆ. ಸರಿ, ಹಾಳಾಗಿ ಹೋಗ್ಲಿ. ಇಲ್ಲಿ ಆಸ್ತಿ ಯಾರ ಹತ್ರನೋ ಇದೆ, ದಾಖಲೆಗಳು ಯಾರ ಹತ್ರನೋ ಇವೆ ಅಂದ್ರೆ ಅದು ಹೇಗ್ರಿ ದಾಖಲೆಗಳೇ ಇಲ್ಲದವನ ಆಸ್ತಿ ಆಗತ್ತೆ? ದಾಖಲೆ ಯಾರ ಹತ್ರ ಇರುತ್ತೋ, ಯಾರ ಹೆಸರಲ್ಲಿ ಇರುತ್ತೋ ಅವನದ್ದು ತಾನೇ ಆಗತ್ತೆ. ಇದು ಒಂದು ಹಳ್ಳಿಯಲ್ಲಿರೋ ರೈತನಿಗೂ ಗೊತ್ತಿರೋ ವಿಚಾರ. ಇದು ಸುಪ್ರೀಂ ಕೋರ್ಟಲ್ಲಿ ಗ್ರೇಟ್ ಲಾಯರ್ಗಳು ಅನ್ನಿಸ್ಕೊಂಡಿರೋ ಎಲ್ಲ ಕೇಸುಗಳನ್ನ ಸೋಲೋ ಇವರಿಗೆ ಮಾತ್ರ ಗೊತ್ತಿಲ್ಲ ಅಂದ್ರೆ ಇನ್ನೇನು ಕೇಸುಗಳನ್ನ ಸೋಲದೆ ಗೆಲ್ಲೋಕೆ ಆಗತ್ತಾ? ಅದಕ್ಕೆ ಇವರು ಇಷ್ಟು ವರ್ಷ ಕೇಸುಗಳನ್ನ ಗೆಲ್ಲೋಕೆ ಆಗದೆ ಒದ್ದಾಡ್ತಾ ಇರಬೇಕು ಅನ್ಸುತ್ತೆ. ಈಗ ನೀವೇ ಯೋಚನೆಯನ್ನ ಮಾಡಿ, ಈ waqf ಆಕ್ಟ್ ಏನಾಗತ್ತೆ ಅನ್ನೋದನ್ನ ಸುಮ್ಮನೆ ಇಮೇಜಿನೇಷನ್ ಮಾಡ್ಕೊಳ್ಳಿ, ಆಗ ನಿಮಗೆ ಅರ್ಥ ಆಗತ್ತೆ. ಆದ್ರೂ ಇಂಥ ಎಡವಟ್ಟು ಲಾಯರ್ಗಳನ್ನ ಇಟ್ಕೊಂಡು ದೇಶದ ಹಳೆಯ ಪಕ್ಷ ಎಡವಟ್ಟು congress ಒದ್ದಾಡ್ತಾ ಇದೆ ಅಂದ್ರೆ ಗ್ರೇಟ್ ಬಿಡ್ರಿ. ಆ ಪಕ್ಷ ಹಾಗೆ ಇದೆ, ಅದರ ಒಳಗೆ ಇರೋ ನಾಯಕರು ಹಾಗೆ ಇದ್ದಾರೆ. ಹೀಗಿದ್ದಾಗ ಅಲ್ಲಿರೋ ಲಾಯರ್ಗಳು ಹಾಗೆ ತಾನೇ ಇರಬೇಕು.
ಅವರು ಬೇರೆ ಥರ ಸ್ಪೆಷಲ್ ಆಗಿ ಇರೋದಕ್ಕೆ ಹೋದರೆ ಅದು ಸರಿ ಹೋಗಲ್ಲ ಅಂತ ಪಾಪ ಅವರು ಅದೇ ಥರ ಆಗಿದ್ದಾರೆ. ಅದಕ್ಕೆ ಅಲ್ಲಿರೋ ಲಾಯರ್ಗಳು ಅದೇ ಥರ ಆಗಿ ಹೋಗಿದ್ದಾರೆ. ಹೋಗ್ಲಿ ಬಿಡಿ, ಒಂದಷ್ಟು ದುಡ್ಡನ್ನು ಮಾತ್ರ ಇರೋವರೆಗೂ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿಯವರೆಗೂ ಕೇಳ್ತಾ ಇದ್ರಲ್ಲ ಒಂದಷ್ಟು ಜನ, ವಕ್ಫಿಂದ ಬರ್ತಿರ್ತಕ್ಕಂಥ ದುಡ್ಡು ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಅಂತ. ಈ ಲಾಯರ್ಗಳಿಗೆ ಫೀಸನ್ನು ಕೊಟ್ಟೆ ಹೋಗಿರುತ್ತೆ ಅಷ್ಟೇ. ಒಂದಷ್ಟು ದುಡ್ಡನ್ನು ಮಾತ್ರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ. ಈ ಕಾನೂನು ಸಂವಿಧಾನ ಗೊತ್ತಿಲ್ಲದ ಲಾಯರ್ಗಳು. ಇದು ಹೇಗಾಗಿದೆ ಅಂದ್ರೆ ನಾಯಿ ಕಾದಿತ್ತು ರೊಟ್ಟಿ ಹಳಸಿತ್ತು ಅನ್ನೋ ಥರ ಆಗಿ ಹೋಗಿದೆ. ಇಲ್ಲಿ ನಾಯಿ ಯಾರು, ಹಳಸಿದ ರೊಟ್ಟಿ ಯಾವುದು ಅನ್ನೋದನ್ನ ನೀವೇ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇದು ಗೆಳೆಯರೆ, waqf ಆಕ್ಟ್ ವಿರುದ್ಧ ಕೋರ್ಟಿಗೆ ಹೋಗಿರೋ ಲಾಯರ್ಗಳು waqf ಕೇಸನ್ನು ಸೋತು ಸುಣ್ಣ ಆಗಿದ್ದಾರೆ ಅಂತ ಹೇಳೋಕೆ ಕಾರಣ ಮತ್ತು ಅಲ್ಲಿ ಸಿ ಜೆ I ಕೂಡ ಮುಖಕ್ಕೆ ಉಗಿತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.